ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಕೆಲವೊಂದು ಯೂಸ್ಫುಲ್ ಆದಂತಹ ಟಿಪ್ಸ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಉಪಯುಕ್ತವಾದಂತಹ ಮಾಹಿತಿಗಳು ಅಂತಲೇ ಹೇಳ್ಬೋದು. ನಿಮಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಮಾಡೋ ಲೈಕಿಂದ ನಮಗೆ ತುಂಬಾ ಪ್ರೋತ್ಸಾಹ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಟಿಪ್ಸ್ಗಳನ್ನು ನೋಡಿ ನಿಮಗೆ ಒಂದಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಈಗ ವೀಡಿಯೋವನ್ನು ನೋಡೋಣ, ಯಾವ ರೀತಿಯಾಗಿ ಈ ಟಿಪ್ಸ್ಗಳನ್ನು ನಾನು ಮಾಡಿದ್ದೇನೆ ಅಂತ ಹೇಳಿ. ನೋಡಿ, ನಾವೆಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೇ ಬಳೆಗಳನ್ನು ತೆಗೆದುಕೊಂಡು ಹೋಗ್ತೀವಲ್ವ, ಯಾವ್ದಾರ ಫಂಕ್ಷನ್ಗಳಿಗೆ ಹೋಗ್ಬೇಕಂತ ಅಂದರೆ ಅಂಥ ಟೈಮ್ನಲ್ಲಿ ಬಳೆಗಳನ್ನು ನಾವು ಬ್ಯಾಗ್ನಲ್ಲೋ ಅಥವಾ ಬಾಕ್ಸ್ನಲ್ಲೋ ಹಾಕ್ಕೊಂಡಾಗ ಏನಾಗುತ್ತೆ ಅಂದರೆ ಕೆಲವು ಸರಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಒಂದು ಬಳೆ ಸಿಕ್ಕರೆ ಒಂದು ಬಳೆಗಳು ಸಿಗ್ತಾ ಇರಲ್ಲ, ಅದು ರೀತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಈ ರೀತಿಯ ವೇಸ್ಟು ಸ್ಯಾಕ್ಸ್ಗಳೇನಾದರೂ ಇತ್ತಂದರೆ ಆ ಸ್ಯಾಕ್ಸಿಂದ ನಾವು ಬಳೆಗಳನ್ನು ನೀಟಾಗಿ ಕ್ಯಾರಿ ಮಾಡಿ ತೊಗೊಂಡು ಹೋಗ್ಬೋದು. ಇದರಿಂದ ಬಳೆಗಳಿಗೂ ಡ್ಯಾಮೇಜ್ ಆಗೋದಿಲ್ಲ, ಹಾಗೆಯೇ ಎಲ್ಲ ಬಳೆಗಳು ಕೂಡ ಒಂದೇ ಕಡೆ ನಮಗೆ ಸಿಕ್ತಂಗಾಗುತ್ತೆ. ನೋಡಿ, ಈ ರೀತಿ ಸ್ಯಾಕ್ಸ್ನ ಒಳಗಡೆ ನಾವು ಬಳೆಗಳನ್ನು ಹಾಕಿ ನಾವು ಎಷ್ಟು ಬಳೆಗಳಿರುತ್ತೋ ಅಷ್ಟು ಈ ಸ್ಯಾಕ್ಸ್ ಇಡಿಸುವಷ್ಟು ಬಳೆಗಳನ್ನು ನಾವು ಇದರೊಳಗೆ ಹಾಕ್ಕೊಂಡ್ವಿ ಅಂದರೆ ಗಾಜಿನ ಬಳೆಗಳು ಕೂಡ ಇದರಲ್ಲಿ ಒಡೆದೋಗೋದಿಲ್ಲ. ನೀಟಾಗಿ ಸೇಫಾಗಿ ತೆಗೆದುಕೊಂಡೋಗಿ ನಾವು ಫಂಕ್ಷನಲ್ಲಿ ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಬಳೆಗಳನ್ನೆಲ್ಲವನ್ನು ಕೂಡ ನಾವು ಒಳಗಡೆ ಹಾಕ್ಕೊಂಡು ನಂತರ ಇದನ್ನೇ ನಾವು ಈ ರೀತಿ ಸ್ಯಾಕ್ಸ್ ಉಳಿದಂಥ ಸ್ಯಾಕ್ಸನ್ನು ಈ ಬಳೆಯ ಒಳಗಡೆ ನಾವು ಈ ರೀತಿ ಹಾಕ್ಕೊಂಡ್ವಿ ಅಂತ ಅಂದರೆ ಬಳೆಗಳು ನೀಟಾಗಿ ಇರುತ್ತೆ. ಹಾಗೆಯೇ ಎತ್ಕೊಂಡು ಹೋಗೋದಕ್ಕೂ ಕೂಡ ತುಂಬ ನೀಟಾಗಿ ಕಾಣಿಸುತ್ತೆ. ಹಾಗೆಯೇ ಬಳೆಗಳು ಕೂಡ ಎಲ್ಲೂ ಹೋಗೋದಿಲ್ಲ, ಎಲ್ಲ ಬಳೆಗಳು ಒಂದೇ ಕಡೆಯೇ ಇರುತ್ತೆ. ಹಾಗೆ ಬಿದ್ರೂ ಕೂಡ ಸ್ವಲ್ಪ ಅಷ್ಟು ಒಡೆದೋಗೋದಿಲ್ಲ ಅಂತಲೇ ಹೇಳ್ಬೋದು. ಈ ಟಿಪ್ಸು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾವು ಕಿಚನ್ನಲ್ಲಿ ಯೂಸ್ ಮಾಡುವಂಥ ಈ ರೀತಿಯ ಗಾಜಿನ ಬಾಟಲ್ಗಳೇನಿದೆ, ಬಾಟಲ್ ಆಗ್ಬೋದು, ಲೋಟಗಳು ಮತ್ತೊಂದಾಗ್ಬೋದು, ಇವುಗಳನ್ನು ನಾವು ಎತ್ಕೊಳ್ಬೇಕಾದ್ರೆ ಸ್ವಲ್ಪ ಕೈ ಜಾರಿ ಮಿಸ್ಸಾಗಿ ಬೀಳ್ತಂತಂದರೆ ಬಾಟಲ್ಗಳು ಒಡೆದೋಗ್ತಾ ಇರುತ್ತಲ್ವ, ಅಂಥ ಟೈಮ್ನಲ್ಲಿ ಇವು ಜಾರ್ದೇನೆ ಗ್ರಿಪ್ಪಾಗಿ ಕುತ್ಕೊಳ್ಬೇಕು ಅಂತ ಅಂದರೆ ನೋಡಿ, ಈ ರೀತಿ ಎರಡು ರಬ್ಬರ್ ಬ್ಯಾಂಡನ್ನು ತೆಗೆದುಕೊಳ್ಬೇಕಾಗುತ್ತೆ. ಈ ರಬ್ಬರ್ ಬ್ಯಾಂಡ್ಗಳನ್ನು ನಾವು ಈ ಗಾಜಿನ ಬಾಟಲಲ್ಲಿಗೆ ಹಾಕ್ಕೊಳ್ಬೋದು. ಅದರಲ್ಲೂ ಎಣ್ಣೆಯ ಈ ಬಾಟಲ್ಗಳೇನಿದೆ, ಆಯಿಲ್ ಬಾಟಲ್ಗಳು ಬೇಗನೆ ಕೈಯಿಂದ ಸ್ಲಿಪ್ ಆಗ್ತಾ ಇರುತ್ತೆ. ಅಂಥ ಟೈಮ್ನಲ್ಲಿ ನೋಡಿ, ಈ ರೀತಿ ಎರಡು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡ್ವಿ ಅಂದರೆ ಇವು ಗ್ರಿಪ್ಪಾಗಿರುತ್ತೆ. ನಾವು ಎತ್ಕೊಳ್ಬೇಕಾದ್ರೂ ಕೂಡ ನೀಟಾಗಿ ಗ್ರಿಪ್ಪಾಗಿ ಕೈಗೆ ಸಿಗುತ್ತೆ, ಅಷ್ಟು ಬೇಗ ಇವು ಜಾರ್ಕೊಳ್ಳೋದಿಲ್ಲ. ಸಿಂಪಲ್ ಆದಂತಹ ಟಿಪ್ಸೇನೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ರೀತಿಯ ಗಾಜಿನ ಬಾಟಲ್ಗಳನ್ನು ಏನಕ್ಕಾದರೂ ಯೂಸ್ ಮಾಡ್ತಾಯಿದ್ರೆ ಈ ರೀತಿ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ. ಹಾಗೆಯೇ ನಾವು ಈ ರೀತಿ ಬ್ಲೌಸ್ಗಳನ್ನು ಹೊಲ್ಸ್ಕೊಂಡಿರ್ತೀವಲ್ವ, ಆ ಬ್ಲೌಸ್ಗಳಲ್ಲಿ ನಮಗೆ ಬಟನ್ನ ಹಾಕೊಳ್ಳೋದಕ್ಕೆ ಈ ರೀತಿ ಹುಕ್ಸ್ಗಳನ್ನು ಕೊಟ್ಟಿರ್ತಾರಲ್ಲ, ಈ ಹುಕ್ಸ್ಗಳು ಕೆಲವೊಂದು ಸಾರಿ ಅಷ್ಟು ಕ್ವಾಲಿಟಿ ಹುಕ್ಸನ್ನು ಹಾಕಿಲ್ಲ ಅಂತ ಅಂದರೆ ಏನಾಗುತ್ತೆ, ಬೇಗನೆ ತುಕ್ಕಿಡಿದಿರುತ್ತೆ ಈ ಹುಕ್ಸ್ಗಳು ತುಂಬ ದಿನಗಳಾದ ನಂತರ.
ಈ ತುಕ್ಕಿಡ್ದಂಥ ಉಕ್ಸ್ಗಳು ಬ್ಲೌಸ್ಗೆ ಏನಾದರೂ ಸ್ವಲ್ಪ ತಾಕ್ತು ಅಂದರೆ ಬ್ಲೌಸು ಕೂಡ ಕರೆ ಆಗಿರುತ್ತೆ. ಹಾಗೆಯೇ ಈ ಉಕ್ಸ್ಗಳು ಕೂಡ ಬೇಗ ಕಿತ್ತೋಗುತ್ತೆ. ಆ ರೀತಿ ಕಿತ್ತೋಗಬಾರ್ದು ಅಂದರೆ ಒಂದು ಸಿಂಪಲಾಗಿ ಟಿಪ್ಸನ್ನು ಯೂಸ್ ಮಾಡೋದ್ರಿಂದ ಈ ತುಕ್ಕಿಡಿಯುವಂಥ ಸಮಸ್ಯೆ ಬರೋದೇ ಇಲ್ಲ. ನೋಡಿ, ನೈಲ್ ಪಾಲಿಷ್ ಏನಿದೆ, ನಾವು ಹಾಕೊಳ್ಳುವಂಥ ನೈಲ್ ಪಾಲಿಷನ್ನು ತೆಗೆದುಕೊಂಡು ಈ ಉಕ್ಸ್ಗಳಿಗೆ ನಾವು ಹಚ್ಕೊಳ್ಬೇಕಾಗತ್ತೆ. ನೀವು ಅದೇ ಕಲರ್ನ ನೈಲ್ ಪಾಲಿಷ್ ಇತ್ತಂದರೆ ಅದನ್ನೇ ಹಚ್ಕೊಳ್ಬೋದು, ಇಲ್ಲಾಂದರೂ ಬೇರೆ ನೈಲ್ ಪಾಲಿಷನ್ನಾದ್ರೂ ಕೂಡ ಹಚ್ಕೊಳ್ಬೋದು. ನೋಡಿ, ಈ ರೀತಿ ತುಕ್ಕಿ ಹಿಡಿಯೋದಕ್ಕಿಂತ ಮುಂಚೆ ಆದರೂ ಪರವಾಗಿಲ್ಲ, ಅಕಸ್ಮಾತ್ ತುಕ್ಕು ಹಿಡ್ದಾಗಿದೆ ಅಂತಂದರೆ ಅದಕ್ಕಾದ್ರೂ ಪರವಾಗಿಲ್ಲ. ಈ ರೀತಿ ನೈಲ್ ಪಾಲಿಷನ್ನು ನಾವು ಹಚ್ಕೊಂಡ್ವಿ ಅಂತಂದರೆ ಮತ್ತೆ ಇದಕ್ಕೆ ತುಕ್ಕು ಹಿಡಿಯೋದಿಲ್ಲ. ಹಾಗೆಯೇ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಅದೇ ಕಲರ್ ನೈಲ್ ಪಾಲಿಷ್ ಇತ್ತಂತ ಅಂದರೆ ಮ್ಯಾಚಿಂಗ್ ಆಗಿ ನೀಟಾಗಿ ಕಾಣಿಸುತ್ತೆ. ಇಲ್ಲ ಅಂದರೂ ಪರವಾಗಿಲ್ಲ, ಯಾವುದಾದ್ರೂ ಗೋಲ್ಡ್ ನೈಲ್ ಪಾಲಿಷನ್ನು ಕೂಡ ಹಾಕ್ಕೊಳ್ಬೋದು, ಅಥವಾ ಈ ರೀತಿ ಟ್ರಾನ್ಸ್ಪರೆಂಟ್ ನೈಲ್ ಪಾಲಿಷ್ಗಳಿರುತ್ತಲ್ವ ಅದನ್ನಾದ್ರೂ ಕೂಡ ನಾವು ಹಚ್ಕೊಳ್ಬೋದು. ಈ ರೀತಿ ತೆಗೆದುಕೊಂಡು ನಾವು ಲೈಟಾಗಿ ಉಕ್ಸ್ಗಳ ಮೇಲೆ ಹಚ್ಕೊಂಡ್ವಿ ಅಂದರೆ ತುಕ್ಕು ಹಿಡಿದೇ ಇದ್ದರೆ ಯಾವುದೇ ಕಾರಣಕ್ಕೂ ತುಕ್ಕು ಹಿಡಿಯೋದಿಲ್ಲ. ಮತ್ತೇ ಈ ರೀತಿ ತುಕ್ಕಿಡಿದಾಗ ವೈಟ್ ಬ್ಲೌಸ್ಗಳಾದ್ರಂತೂ ತುಂಬಾ ಕಲೆಗಳಾಗ್ಬಿಡುತ್ತೆ. ಈ ತುಕ್ಕಿನ ಕಲೆಗಳು ಬ್ಲೌಸ್ಗಳ ಮೇಲೆ ಆಯ್ತಂತ ಅಂದರೆ ಆ ತುಕ್ಕಿನ ಕಲೆಯನ್ನು ಹೋಗ್ಸೋದಕ್ಕೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ಈ ರೀತಿಯ ಸಿಂಪಲ್ ಆದಂಥ ಟಿಪ್ಸನ್ನು ಫಾಲೋ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಹಾಗೆ ಇನ್ನೊಂದು ಟಿಪ್ ಬಂದು ನೋಡಿ, ಈ ರೀತಿಯ ಸ್ವೆಟರು, ಜಾಕೆಟು ಅಥವಾ ಚೂಡಿದಾರ್ನ ಸ್ಲೀವ್ಸ್ಗಳು ಏನೇ ಇದ್ರೂ ಕೂಡ ಈ ರೀತಿ ಲೂಸ್ ಆಗಿಬಿಟ್ಟಾಗ ಅವು ನೋಡೋದಕ್ಕೆ ಚೆನ್ನಾಗಿ ಕಾಣೋದಿಲ್ಲ. ಕೆಲವೊಂದು ಈ ರೀತಿ ತೋಳುಗಳೇನಾಗುತ್ತೆ ತುಂಬಾ ಲೂಸ್ ಆಗಿರುತ್ತೆ. ಅಂಥ ಟೈಮ್ನಲ್ಲಿ ನಾವು ಯಾವುದೇ ಮಿಷಿನನ್ನು ಯೂಸ್ ಮಾಡದೆ ನೀಟಾಗಿ ಯಾವ ರೀತಿಯಾಗಿ ಇದನ್ನು ನಾವು ಸ್ಟಿಚ್ ಮಾಡ್ಕೊಳ್ಳೋದಂತೇಳಿ ಸಿಂಪಲಾಗಿ ನಿಮಗೊಂದು ಇಲ್ಲಿ ಟಿಪ್ಸನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಸ್ಲೀವ್ ಏನಿದೆ ಮುಂದೆಗಡೆ ಭಾಗ ಅದನ್ನು ನಾವು ಈ ರೀತಿ ಹಿಡ್ಕೊಳ್ಬೇಕಾಗತ್ತೆ. ನೋಡಿ, ನೀಟಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿಯಲ್ಲಿ ನಾವು ಈ ರೀತಿ ಮಡಚಿ ನಾವು ಕೈನಲ್ಲೇ ಸೂಜಿ ದಾರದಿಂದ ಒಂದು ಹೊಲಿಗೆನ ಹಾಕೊಂಡ್ವಿ ಅಂತ ಅಂದರೆ ತುಂಬಾ ನೀಟಾಗಿ ಕಾಣಿಸುತ್ತೆ. ಹಾಗೆ ಇದು ಡಿಸೈನಾಗೂ ಕೂಡ ಕಾಣಿಸುತ್ತೆ. ನೋಡಿ, ಇದೇ ರೀತಿ ಹಿಡ್ಕೊಂಡು ಎರಡಕ್ಕೂ ಸೇರಿಸಿ ಸೂಜಿ ಮತ್ತು ದಾರದಿಂದ ಹೊಲ್ಕೊಳ್ಬೇಕಾಗುತ್ತೆ. ಸೂಜಿ ದಾರವಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ವ, ಮಿಷಿನ್ ಇಲ್ಲ ಅಂತ ಅಂದ್ರೂ ಕೆಲವೊಂದು ಬಾರಿ ನಾವು ಅರ್ಜೆಂಟಾಗಿ ಎಲ್ಲಾದರೂ ಹೋಗ್ಬೇಕಂದಾಗ ಈ ರೀತಿ ಸ್ಲೀವ್ಗಳು ಲೂಸ್ ಆಗಿದ್ದಾಗ ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟೇ ಹಾಕ್ಕೊಳ್ತೀನಿ ಅಂದ್ರೂ ಕೂಡ ಡಿಸೈನಾಗಿ ಇರುತ್ತೆ, ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಇನ್ನೂ ನಾವು ಡಿಸೈನಾಗಿ ಮಾಡ್ಕೊಳ್ತೀವಿ ಅಂದರೆ ಯಾವುದಾದ್ರೂ ಬಟ್ಟೆಗಳ ಗುಂಡಿಗಳು ಕಿತ್ತೋಗಿರುತ್ತಲ್ವ, ಈ ರೀತಿಯ ಗುಂಡಿಗಳು ಡಿಸೈನ್ ಆಗಿರುವಂಥದ್ದು, ಆ ರೀತಿ ಬಟನ್ಸ್ ಆಗ್ಬೋದು ಅಥವಾ ಯಾವುದಾದ್ರೂ ಬೀಡ್ಸ್ ಆಗ್ಬೋದು, ಯಾವುದನ್ನಾದರೂ ಇದ್ರ ಮೇಲೆ ನಾವು ಈ ರೀತಿ ಪೋಣಿಸ್ಕೊಂಡ್ವಿ ಅಂದರೆ ನೋಡೋದಕ್ಕೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದೇ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ನಾವು ಹೊಲ್ಕೊಂಡಿರುವಂಥ ರೀತಿ ಏನಿದೆ ಇದೊಂದು ಡಿಸೈನ್ನ ರೀತಿಯಲ್ಲಿ ಕಾಣಿಸುತ್ತೆ. ಅದಕ್ಕೋಸ್ಕರ ಸಿಂಪಲಾಗಿ ನಾವು ಲೂಸ್ ಆಗಿರುವಂಥ ಸ್ಲೀವ್ಸ್ಗಳನ್ನು ಈ ರೀತಿ ಸ್ವೆಟರ್ಸ್ ಸ್ಲೀವ್ಸ್ ಏನಿದೆ ಅವಂತೂ ತುಂಬಾ ಬೇಗ ಲೂಸ್ ಆಗ್ತಾ ಇರುತ್ತಲ್ವ, ಅಂಥ ಸ್ವೆಟರ್ಸ್ಗಳನ್ನು ಕೂಡ ನಾವು ಈ ರೀತಿ ಡಿಸೈನಾಗಿ ನಾವು ಹೊಲ್ಕೊಂಡ್ವಿ ಅಂದರೆ ನೋಡೋದಕ್ಕೆ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಅದೇ ರೀತಿಯಾಗಿ ಸ್ಲೀವ್ಗಳು ಕೂಡ ತುಂಬ ಟೈಟಾಗಿ ಕೂತ್ಕೊಳ್ಳುತ್ತೆ. ಇದೇ ರೀತಿಯಾಗಿ ನಾವು ಚೂಡಿದಾರನ ನೆಕ್ ಏನಿದೆ, ಕೆಲವೊಂದು ಬಾರಿ ನೆಕ್ಕು ತುಂಬಾ ಅಗಲವಾಗಿ ಕೂಡ ಕಾಣಿಸ್ತಾ ಇರುತ್ತಲ್ವ, ಅಂಥ ಜಾಗದಲ್ಲೂ ಕೂಡ ನಾವು ನೆಕ್ ಹತ್ರ ಈ ರೀತಿ ಮಾಡ್ಕೊಂಡ್ವಿ ಅಂದರೆ ನೋಡೋದಕ್ಕೆ ಡಿಸೈನ್ ಆಗಿ ಕೂಡ ಕಾಣಿಸುತ್ತೆ, ಹಾಗೆಯೇ ಆ ಪ್ರಾಬ್ಲಮ್ಮು ಕೂಡ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಇವಾಗ ಹೊಲ್ದಿದ್ದಾಯ್ತಲ್ವ, ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತೇಳಿ. ಈ ರೀತಿಯಾಗಿ ಡಿಸೈನಾಗಿ ನಾವು ಹೊಲ್ಕೊಂಡ್ವಿ ಅಂದರೆ ಇದೇ ಒಂದು ಡಿಸೈನಾಗಿ ಕಾಣಿಸುತ್ತೆ, ಹಾಗೆ ನಮ್ಮ ಪ್ರಾಬ್ಲಮ್ಮು ಕೂಡ ಕ್ಲಿಯರ್ ಆಗುತ್ತಲ್ವ. ಈ ರೀತಿಯ ಟಿಪ್ಸನ್ನು ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಮನೆಯಲ್ಲಿ ತುಂಬಾ ಜಿರಳೆಗಳಾಗ್ಬೋದು ಅಥವಾ ಹಲ್ಲಿಗಳಾಗ್ಬೋದು, ತುಂಬಾ ಕಾಟ ಆಗ್ತಾ ಇರುತ್ತಲ್ವ, ಯಾವಾಗಂದ್ರೂ ಎಲ್ಲಂದ್ರೂ ಅಲ್ಲಿ ಹರಿದಾಡ್ತಾ ಇರುತ್ತೆ. ಅದರಲ್ಲೂ ಕಿಚನ್ನಲ್ಲಂತೂ ತುಂಬಾ ಜಿರಳೆ ಹಲ್ಲಿಗಳಂತೂ ಇದ್ದೇ ಇರುತ್ತೆ. ಅಂಥ ಟೈಮ್ನಲ್ಲಿ ಸಿಂಪಲ್ಲಾಗಿ ಒಂದು ಟಿಪ್ಸನ್ನು ಫಾಲೋ ಮಾಡ್ಬೋದು. ನೋಡಿ, ಈ ರೀತಿ ಮಾಡಿಟ್ಕೊಂಡಿರುವಂಥ ಅನ್ನ ಏನಿದೆ, ಆ ಅನ್ನವನ್ನು ಸ್ವಲ್ಪ ಯಾವುದಾದ್ರೂ ವೇಸ್ಟ್ ಪ್ಲೇಟ್ಗಳಿಗೆ ಹಾಕ್ಕೊಂಡು ಅದರ ಮೇಲೆ ಸ್ವಲ್ಪ ಹಾರ್ಪಿಕ್ಕನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವುಗಳನ್ನು ಇದೇ ಪ್ಲೇಟ್ನಲ್ಲಿ ಇಟ್ಕೊಳ್ಬೋದು. ಇಲ್ಲಾಂದರೆ ಉಂಡೆಗಳ ರೀತಿಯಲ್ಲಿ ಮಾಡಿ ಎಲ್ಲಿ ಜಾಸ್ತಿ ಜಿರಳೆ ಹಲ್ಲಿಗಳು ಅಥವಾ ಇಲಿಗಳು ಕೂಡ ಇದಕ್ಕೆ ಹೊರಟೋಗುತ್ತೆ. ಈ ರೀತಿಯಾಗಿ ಮಾಡಿ ನಾವು ಉಂಡೆಗಳ ರೀತಿಯಲ್ಲಾದರೂ ಮಾಡಿ ಎಲ್ಲೆಲ್ಲಿ ಬರುತ್ತೋ ಅಂಥ ಜಾಗದಲ್ಲಿ ಇಟ್ಕೊಳ್ಳೋದ್ರಿಂದ ಯಾವುದೇ ಜಿರಳೆ ಕಾಟಗಳು ಇರೋದಿಲ್ಲ, ಹಾಗೆ ಹಲ್ಲಿಗಳ ಕಾಟಗಳು ಕೂಡ ಇರೋದಿಲ್ಲ. ಕೆಲವರು ಮನೆಗಳಲ್ಲಿ ಇಲಿಗಳ ಪ್ರಾಬ್ಲಮ್ ಇರುತ್ತಲ್ಲ, ಅಂಥವರು ಕೂಡ ಈ ಥರ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ. ಒಂದು ಸಲ ಟ್ರೈ ಮಾಡಿ, ಮಕ್ಕಳಿರುವಂಥ ಮನೆಯಲ್ಲಿ ಹುಷಾರಾಗಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾವು ಮಾಡಿ ಕಲಸಿ ಇಟ್ಕೊಳ್ಳೋದ್ರಿಂದ ಯಾವುದೇ ಹಲ್ಲಿಗಳು ಕೂಡ ಮನೆಗೆ ಬರೋದಿಲ್ಲ. ಹಾಗೆ ಟಿಪ್ಸ್ಗಳನ್ನು ನೋಡಿದ್ರಲ್ವಾ, ಈ ಟಿಪ್ಸ್ಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದಾದರೂ ಕೂಡ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ.
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಸರ್ಕಲ್ಗೆ ಶೇರ್ ಮಾಡಿ. ಹಾಗೆ ಇನ್ನಷ್ಟು ಹೆಚ್ಚು ಟಿಪ್ಸ್ಗಳ ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching my video.